ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಸಾರಿ, ತುಂಬ ದಿವಸ ಆಯಿತು ನಿಮ್ಮನ್ನು ಕಾಯಿಸ್ಬಿಟ್ಟೆ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸ್ವಲ್ಪ ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ಬೇಜಾರು ಮಾಡ್ಕೊಳ್ಳದೆ ಕೇಳಿ, ಹಾಗೆ ನೋಡಿ, ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮರಿಬೇಡಿ. ಹೇಗಿದೆ ಕತೆ ಅಂತ ತಪ್ಪದೇ ತಿಳಿಸಿ ಪ್ಲೀಸ್. ನಿನಗೆ ಏನು ಕೆಲಸ ಹುಡುಗಿಯ ಹತ್ತಿರ? ಹಾಂ, ಏನು ಅಂತ ವಿಷಯ? ಇಬ್ಬರು ನಗ್ತಾ ಇದ್ರಲ್ಲ. ಅವಳು ಹೊಸದಾಗಿ ಅಪಾಯಿಂಟ್ ಆದ ಹುಡುಗಿ ತಾನೇ, ಮತ್ತೆ ಅದೇನಿರುತ್ತೆ ಅಂತ ವಿಷಯ ಮಾತಾಡೋದು? ತನ್ನ ಮಾತಿನ ಧಾಟಿ ಬದಲಾಯಿಸದೆ ಗೆಳೆಯನ ಮೇಲೆ ಗುರ್ರಂದಿದ್ದ Ayush. Oh, that's the matter. ಯಾಕಪ್ಪ ನಿಂಗೇನೋ ನಿನ್ನ ಆ ಮೋಹಕ ಸುಂದರಿ ಮೋಹಾ ಇದ್ದಾಳೆ, ನನಗ್ಯಾರಿದ್ದಾರೆ? ಏನೋ ಮಾತಾಡಿದ್ನಪ್ಪ ಆ ಹುಡುಗಿಯ ಹತ್ತಿರ. ಈಗೇನು ಯಾವ ಊರು ಮುಳುಗಿ ಹೋಗಿದ್ಯಪ್ಪ ನಾನು ಆ ಹುಡುಗಿ ಹತ್ರ ಮಾತಾಡಿದ್ರಿಂದ? ನಿಂಗೆ ಕಣಪ್ಪ ಈ ಮಿಡಲ್ ಕ್ಲಾಸ್ ಹುಡುಗೀರು, ಲೋ ಕ್ಲಾಸ್ ಹುಡುಗೀರು ಅಂದರೆ ಅಲರ್ಜಿ ಇರೋದು, ನನಗಲ್ಲ. ನನಗೆ ಹುಡುಗಿ ಒಳ್ಳೆಯವಳು ಅನಿಸಿದರೆ ಅವಳು ಯಾವ ಕ್ಲಾಸೇ ಆಗಲಿ ಮಾತಾಡ್ತೀನಿ ಎಂದಿದ್ದ ದೀರ್ಘವಾಗಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದ್ದ ಅವನ ಮುಖಭಾವವನ್ನೇ ಗಮನಿಸುತ್ತಾ Vardhan. Yes, I hate middle class, low class girls. ನನಗೆ ನನಗೆ ಗೊತ್ತಿದೆ ಅವರ ಥರ್ಡ್ ಕ್ಲಾಸ್ ಬುದ್ಧಿ. ನಿನಗೂ ಗೊತ್ತು, ಬಟ್ ನೀನು ಒಪ್ಕೋತಾ ಇಲ್ಲ ಇದನ್ನು. ನೀನು ನೋಡಿದೀಯಾ ನನ್ನ ಜೀವನವನ್ನು, ನನ್ನ ಸ್ಥಿತಿ. ಛೇ, ಲೀವ್ it. ತಲೆ ಒದರಿ ತನ್ನ ಕುರ್ಚಿಯ ಮೇಲೆ ಕುಳಿತು ತಲೆ ಒತ್ತಿಕೊಂಡಿದ್ದ ಆಯುಷ್ ಆಚಾರ್ಯ. ಅವನ ಹೆಗಲ ಸುತ್ತಲೂ ಕೈ ಬಳಸಿದ್ದ Vardhan. I know, I know everything Ayu. ಆದರೆ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಗೋದು ತಪ್ಪು ಕಣೋ. ಎಲ್ಲ ಬಡ ಹುಡುಗಿಯರು ಹಾಗೆ ಇರಲ್ಲ, ಒಳ್ಳೆಯವರು ಇರ್ತಾರೆ ಕಣೋ. ಆಗಿರೋದನ್ನು ಮರಿ ಅಂತ ಅನ್ನಲ್ಲ, ಮರೆಯುವಂಥ ಘಟನೆನೂ ಅಲ್ಲ ಅದು. ಆದರೆ ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಒಬ್ಬರನ್ನು ಜಡ್ಜ್ ಮಾಡೋದು ತಪ್ಪಲ್ವಾ ಆಯು ಎಂದಿದ್ದ Vardhan. Yes, I am always right Varu. ನನಗೆ ಗೊತ್ತು ಇವರೆಲ್ಲ ಒಂದೇ, ಇವರ ಎಲ್ಲರ ಮೆಂಟಾಲಿಟಿನೂ ಒಂದೇ. ಯಾವಾಗ ಬಕ್ರಾಗಳು ಸಿಗ್ತಾರೋ ಅಂತ ನೋಡೋದು, ಅವರನ್ನು ತಮ್ಮ ಬಲೆಗೆ ಕೆಡವೋದು, ತಮ್ಮ ಕೆಲಸ ಯಾವಾಗ ಆಗುತ್ತೋ ಆವಾಗ ಅಷ್ಟೇ ಜೂಟ್. ನಮ್ಮ ಅವಶ್ಯಕತೆ ಇಲ್ವಲ್ಲ, ಇನ್ನೊಬ್ಬ ಬಕ್ರಾನ ಹುಡ್ಕೊಂಡು ಹೋಗೋದು ಅಷ್ಟೇ ಅಷ್ಟೇ ಕಣೋ ಇಂಥವರು. ಅವರ ಯೋಚನೆ ಅಷ್ಟೇ. ಅವರು ಯಾವ ಲೆವೆಲೋ ಅವರ ಆಲೋಚನೆಯೂ ಅದೇ ಲೆವೆಲಲ್ಲಿರುತ್ತೆ. ಲೋ ಕ್ಲಾಸ್ ಜನ, ಲೋ ಕ್ಲಾಸ್ ಆಲೋಚನೆ. I know, I know them very well. ಮಾತನಾಡುತ್ತಾ ಆಡುತ್ತಾ ಕ್ರುದ್ಧನಾಗಿದ್ದ ಆಯುಷ್ ಮುಖವೆಲ್ಲ ಕೆಂಪಗಾಗಿತ್ತು. ಕಣ್ಣುಗಳು ಕೆಂಡದುಂಡೆಯಂತಾಗಿದ್ದವು. ವರ್ಧನ್ ಇಲ್ಲದಿದ್ದರೆ ಅವನೇನು ಮಾಡಿಬಿಡುತ್ತಿದ್ದನೋ? ಅವನ ಬೆನ್ನು ಸವರಿದ್ದ ಅವನ ಮನಸ್ಥಿತಿಯ ಅರ್ಥವಾಗಿ Vardhan, okay okay, cool cool down Ayu, leave this topic, ಬಿಡು ಆ ವಿಷಯನ. ನಾಡಿದ್ದು ನಡೆಯೋ ನಮ್ಮ ಇವೆಂಟ್ ಬಗ್ಗೆ ಮಾತಾಡೋಣ. ನಾಳೆ ಒಂದೇ ದಿನ ಅಲ್ವಾ ಉಳಿದಿರೋದು, ಓಕೆ? ಅವನನ್ನು ಸಮಾಧಾನಪಡಿಸಲು ಟಾಪಿಕ್ ಚೇಂಜ್ ಮಾಡಿದ್ದ ವರ್ಧನ್. ತಲೆ ಒದರಿ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ನೋಡುತ್ತಿದ್ದ ಆಯುಷ್ ಆಚಾರ್ಯ.
I am all right Varu, thank you. You are right, ನಾಡಿದ್ದು ನಾಡಿದ್ದೇ ಇದೆ ಇವೆಂಟ್. ಏನಾಯಿತು, ಯಾರ್ಯಾರು ಹೋಗೋದು, ಎಷ್ಟು ಜನ ಅಂತ ಎಲ್ಲ ಡಿಸೈಡ್ ಆಗಬೇಕಲ್ಲ. ಈ ಮಾಡೆಲ್ಗಳು, ಮೇನ್ ಡಿಸೈನರ್ಸ್, ಅವರ ಅಸಿಸ್ಟೆಂಟ್ಸ್, ಮೇಕಪ್ ಆರ್ಟಿಸ್ಟ್ ಜೊತೆಗೆ ಸಹಾಯಕರೂ ಬೇಕಲ್ವಾ ಜನ ಎಂದು ಕೇಳಿದ್ದ Ayush. Yes Ayu, don't worry, ಎಲ್ಲ ವ್ಯವಸ್ಥೆ ಆಗಿದೆ. ನಿನಗೆ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಎಂದು ಅವನ ಎದುರು ಇರುವ ಕುರ್ಚಿಯಲ್ಲಿ ಕುಳಿತು ತನ್ನ ಕೈಯಲ್ಲಿದ್ದ ಫೈಲ್ ಓಪನ್ ಮಾಡಿದ್ದ ವರ್ಧನ್. ಈಗೇನಾಯ್ತೆ ಮಾರೈತಿ ನಿಂಗೆ, ಹಿಂಗ್ಯಾಕೆ ಬರ್ತಾ ಇದೀಯಾ ದೆವ್ವ ಮೈಮೇಲೆ ಬಂದಂಗೆ? ಅದು ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಆಫೀಸೇ ಕ್ಲೋಸ್ ಆಗೋದಲ್ವೇನೆ? ಕುಂಕುಮ ಬರುವ ಸ್ಪೀಡ್ ನೋಡಿಯೇ ಏನೋ ಆಗಿದೆ ಎಂದು ಅಂದಾಜಿಸಿದ್ದಳು ಮಮತಾ. ಅವನೇ ಅವನು ನಾಕು ದೆಯ್ಯಂ వచ్చిಂది. ಹೌದೇ ಹೌದು, ನನಗೆ ದೆವ್ವ ಬಂದಿದೆ. దేవుಡಾ, ಎಂಥ ಭಯಂಕರ ಲೋಕನೇ ನಿಂದು. ಅವರವರ ಮನಸ್ಸಿಗೆ ಬಂದಂಗೆ ನನ್ನ ಕುಣಿಸ್ತಾ ಅವರಲ್ಲೇ ಎಲ್ಲರೂ. ಯಪ್ಪ, ನಿನ್ನ ಮಾತು ಕೇಳ್ಕೊಂಡು ಇಲ್ಲಿ ಇಂಟರ್ವ್ಯೂಗೆ ಬಂದು ಜೀವನದಲ್ಲೇ ದೊಡ್ಡ ತಪ್ಪು ಮಾಡಿದೆ ಕಣೆ ಮಂದ. ಹೆಂಗೆ ಹೆಂಗೆ ಸರಿ ಮಾಡೋದು ಈ ತಪ್ಪ? ತಲೆ ಮೇಲೆ ಕೈ ಹೊತ್ತು ದೊಪ್ಪನೆ ಕುಳಿತು ಬಿಟ್ಟಿದ್ದಳು ಕುಂಕುಮ. ಏ ಕುಂಕುಮ್, ಅದೇನು ಅಂತ ಸರಿಯಾಗಿ ಹೇಳೇ ಮಾರೈತಿ, ನಿಂಗೆ ಪುಣ್ಯ ಬರುತ್ತೆ ಕಣೆ, ನನಗೂ ಅರ್ಥ ಆಗಲಿ ಏನು ನಿನ್ನ ಕಥೆ ಅಂತವ. ಮತ್ತೆ ಆ ನಿನ್ನ ಸುಂದ್ರಿ ಏನಾರ ನಕ್ರ ಮಾಡಿದ್ಲೇನೆ, ಇಲ್ಲ ಮೋಹಕ ಸುಂದ್ರಿ ಏನಾರ ಅಂದ್ಲಾ? ಮಾತಾಡೆ, ಬ್ಯಾಡ್ದೇ ಇರೋವಾಗೆಲ್ಲ ವಟ ವಟ ಅಂತಿರ್ತೀಯ, ಈಗೇನು ಬಾಯಿಗೆ ಕಡುಬು ತುರ್ಕೊಂಡಿದೀಯಾ? ತಲೆ ಕೆಟ್ಟು ಒದರಿದ್ದಳು ಮಂದಾರ. ಏನಂತ ಹೇಳೋದು ಮಂದ, ಯಾಕೆ ನನ್ನ ಮೇಲೆ ದ್ವೇಷ ಇವರಿಗೆ ಅರ್ಥನೇ ಆಗಲ್ಲ ನನಗೆ. ನನ್ನ ಹೈದರಾಬಾದಿನ ಇವೆಂಟ್ಗೆ ಬಾ ಅಂತವ್ರೆ ಕಣೆ ಮಂದ, ನನಗೇನು ಗೊತ್ತು ಇಂಥ ಇವೆಂಟ್ಗಳ ಬಗ್ಗೆ, ಈ ಫ್ಯಾಷನ್ ದುನಿಯಾದ ಅ ಆ ಇ ಈನೇ ಗೊತ್ತಿಲ್ಲ ನನಗೆ, ಇನ್ನು ಅಲ್ಲಿ ಹೋಗಿ ಏನು ಮಾಡ್ತೀನಿ ನಾನು? ಥತ್, ಈ ವರ್ಧನ್ ಸರ್ಗಾದರೂ ಅರ್ಥ ಆಗಬೇಕಲ್ವಾ? ಹ್ಞೂ ಅವರು ಅದೇ ಅಂತವ್ರೆ ಕಣೆ ಮಂದ, ನಾನು ಏನು ಮಾಡಿ ಸಾಯ್ಲಿ ಹೇಳು? ಗೋಳು ತೋಡಿಕೊಂಡಿದ್ದಳು ಗೆಳತಿಯ ಹತ್ತಿರ ಹುಡುಗಿ. ಮಂದಾರಾಗೂ ಆಶ್ಚರ್ಯವೇ, ಯಾಕೆ ಹೀಗೆ ಮಾಡಿದ್ರು ಇವರು ಅಂತ. ನನಗೆ ಗೊತ್ತದೆ ಕಣೆ ಮಂದ, ಇವೆಲ್ಲ ಕಂತ್ರಿ ಕೆಲಸವ, ನಕ್ಷತ್ರ ಲೋಕದ ಆ ಇಬ್ಬರು ಸುಂದ್ರಿರೇ ಮಾಡಿದ್ದು ಅಂತವ. ನನ್ನ ನೋಡಿ ಇಬ್ಬರು ಹೆಂಗೆ ಹಲ್ಲು ಕಿಸಿತಿದ್ರು ಗೊತ್ತಾ? ಏನೋ ಮನೆ ಹಾಳು ಪ್ಲ್ಯಾನ್ ಮಾಡ್ಕೊಂಡವೆ ನನ್ನ ಗೋಳು ಹುಯ್ಕೊಳ್ಳೋದಕ್ಕೆ ಇಬ್ಬರೂವೆ. ಅದನ್ನೇ ನನ್ನ ಅದಕ್ಕೆ ನನ್ನ ಕರಿತಾ ಇರೋದು ಅವರ ಜೊತೆಗೆ ಹೈದ್ರಾಬಾದ್ಗೆ. ನಾನು ನೋಡೇ ಬಿಡ್ತೀನಿ ಅದೇನು ಮಾಡ್ತಾರೋ ಅಂತವ. ಅಂಥದ್ದಕ್ಕೆಲ್ಲ ಹೆದ್ರ ಮಗಳೇ ಅಲ್ಲ ನಾನು. ಆದ್ರೂ ನಿಮ್ಮ ಲೋಕ ಚಂದಾಗಿಲ್ಲ ಬಿಡು ಮಂದ, ಯಾವಾಗ ಇಲ್ಲಿಂದ ಹೊರಗೆ ಹೋಗ್ತೀನೋ ನನಗೆ ಗೊತ್ತಿಲ್ಲ ಹೇಳಿದ್ದೀನಿ. ನನಗೆ ತಲೆ ಕೆಟ್ಟರೆ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಜೂಟ್ ಅಂದ್ಬಿಡ್ತೀನಿ ಅಷ್ಟೇಯ. ನನ್ನ ಗುಬ್ಬಿಗೋಸ್ಕರ ಆದಷ್ಟು ಸಹಿಸ್ಕತೀನಿ, ಇನ್ನೂ ನನ್ನ ತಲೆಗೆ ಬತ್ತು ಬಂತು ಅಂದ್ಕೋ ಅಷ್ಟೇ ಎಂದಿದ್ದಳು ಕೋಪದಿಂದ ಕೆಂಪಾಗಿ ಕೈ ಬಾಯಿ ಕಣ್ಣು ಆಡಿಸುತ್ತಾ ಕುಂಕುಮ.
ಹ ಹಂಗೆ ಮಾಡಿದ್ರೂ ಮಾಡಿದ್ಲೇ ಇವಳು ಎಂದುಕೊಂಡು ಅವಳ ಭುಜದ ಸುತ್ತಲೂ ಕೈ ಬಳಸಿದ್ದಳು ಮಂದಾರ ಸಮಾಧಾನ ಮಾಡುವಂತೆ. What what do you mean? ನೀನು ಏನು ಹೇಳ್ತಾ ಇದೀಯಾ ಅಂತ ಗೊತ್ತಿದ್ಯಾ ನಿಂಗೆ? ಅವರು ಹೇಳಿದ್ದನ್ನೆಲ್ಲ ಮಾಡೋಕ್ಕಾಗುತ್ತಾ? ಸಿರ್ರನೆ ಸಿಡಿದಿದ್ದ ಆಯುಷ್ ಆಚಾರ್ಯ ವರ್ಧನ್ ಅಂದ ಮಾತು ಕೇಳಿ ಅವನ ಮೇಲೆ. ಆಯು, ನಾನು ಹೇಳೋದನ್ನು ಸಮಾಧಾನವಾಗಿ ಕೇಳು ಮೊದಲು ಎಂದಿದ್ದ ವರ್ಧನ್ ಸಾವಧಾನವಾಗಿ. ಆಗಿದ್ದಿಷ್ಟು, ಆಯು ನಾಡಿದ್ದು ಹೈದರಾಬಾದ್ಗೆ ಹೋಗುವವರು ಯಾರು ಯಾರು ಎಂಬುದರ ಬಗ್ಗೆ ಮಾಹಿತಿ ಕೇಳಿದ್ದನಲ್ಲ. ವರ್ಧನ್ ಲಿಸ್ಟಲ್ಲಿ ಇರುವವರ ಹೆಸರು ಹೇಳುತ್ತಿದ್ದ. ಯಾವಾಗ ಮಿಸ್ ಕುಂಕುಮ ಎಂದು ವರ್ಧನ್ ಹುಡುಗಿಯ ಹೆಸರು ಉಚ್ಚರಿಸಿದ್ದನೋ ಸಿರ್ರನೆ ಸಿಡಿದಿದ್ದ Ayush Acharya. What what do you say Varu? ನಿನ್ನೆ ಮೊನ್ನೆ ಬಂದವಳು ಅನ್ನುವ ಹಾಗೂ ಇಲ್ಲ ಈ ಹಾಗೂ ಇಲ್ಲ ಈ ಹುಡುಗಿಯನ್ನ. ಇವತ್ತು ಇವತ್ತಷ್ಟೇ ಬಂದಿದ್ದಾಳೆ ಡ್ಯೂಟಿಗೆ. ಅದು ಅಲ್ಲದೆ ಅವಳಿಗೆ ಏನು ಗೊತ್ತು ಫ್ಯಾಷನ್ ಬಗ್ಗೆ, ಕಂಪನಿಯ ಬಗ್ಗೆ? ಅಲ್ಲಿ ಹೋಗಿ ಏನು ಮಾಡ್ತಾಳೆ ಅವಳು? ಇಂಥವರಿಗೆ ಏನು ತಾನೇ ಗೊತ್ತಿರಲು ಸಾಧ್ಯ? ಬ್ಲಡಿ ಎಂದು ದವಡೆ ಬಿಗಿದವನು. ಹೇಳು, ಏನು ಮಾಡ್ತಾಳೆ ಅಲ್ಲಿ ಬಂದು? ಹಾಂ, ಸುಮ್ಮನೆ ತಪ್ಪಲೆ ಬರ್ತಿ ಅಂತೀವಲ್ಲ, ಹಾಗೆ ನಮಗೆ ಜನ ಬೇಕು ಅಂತ ಇಂಥವರನ್ನು ಕರ್ಕೊಂಡು ಹೋಗ್ತಾ ಇದ್ದೀವ ನಾವು ಎಂದು ಒಂದೇ ಸಮನೆ ಒದರುತ್ತಿದ್ದ ಆಯುಷ್ ತನ್ನ ಮನಸ್ಸಿನಲ್ಲಿರುವ ಎಲ್ಲ ಕೋಪ ತಾಪಗಳನ್ನು ಹೊರಹಾಕುತ್ತಿದ್ದ. ವರ್ಧನ್ ಎರಡೂ ಕೈಗಳನ್ನು ಗದ್ದದ ಮೇಲಿರಿಸಿ ಅವನನ್ನೇ ನೋಡುತ್ತಾ ಕುಳಿತಿದ್ದ ಅವನ ಎದುರು. ಅವನ ಮಾತು ಮುಗಿದು ಬಿಡಲಿ ಒಂದು ಸಲ ಎಂಬು ಎಂಬಂತೆ. ಆಯ್ತಾ, ಮುಗೀತಾ ನೀನು ಹೇಳಬೇಕಾಗಿರೋದೆಲ್ಲ? ಒಳ್ಳೆ ಏಳು ತಿಂಗಳಿಗೆ ಹುಡ್ದೋರಂಗೆ ಆಡ್ತೀಯ ಕಣೋ ನೀನು. ನಿನ್ನ ಮಾತು ಮುಗಿದ್ರೆ ಈಗ ನಾನು ಮಾತಾಡ್ಬೋದಾ ಎಂದು ಅವನ ಮುಖವನ್ನೇ ದಿಟ್ಟಿಸಿ ತನ್ನ ಮಾತು ಮುಂದುವರೆಸಿದ್ದ ವರ್ಧನ್. ಆಯು, ನಾನು ಎಲ್ಲ ಕಡೆಯಿಂದಲೂ ಯೋಚನೆ ಮಾಡಿಯೇ ಮಿಸ್ ರೀನಾ ಈ ಹುಡುಗಿಯನ್ನ ತನ್ನ ಜೊತೆಗೆ ಕಳಿಸಿ ಎಂದು ಹೇಳಿದ್ದನ್ನು ಒಪ್ಪಿಕೊಂಡಿದ್ದು ಕಣೋ. ಇಲ್ಲದಿದ್ದರೆ ನನಗೂ ಗೊತ್ತಲ್ವಾ, ಈ ಹೊಡೆ ಹುಡುಗಿ ಹೊಸಬಳು ಈ ಕೆಲಸಕ್ಕೆ, ಈ ಫ್ಯಾಷನ್ ದುನಿಯಾದ ಬಗ್ಗೆ ಏನೂ ಗೊತ್ತಿಲ್ಲ ಅವಳಿಗೆ ಎಂದು. ನಿನಗೆ ಇನ್ನೊಂದು ವಿಷಯ ಗೊತ್ತಾ ಆಯು? ಸ್ವತಃ ಆ ಹುಡುಗಿಗೂ ನಮ್ಮ ಜೊತೆಗೆ ಹೈದರಾಬಾದ್ಗೆ ಬರಲು ಇಷ್ಟವಿಲ್ಲ ಎಂದಿದ್ದ ವರ್ಧನ್. ಅವನ ಮಾತಿಗೆ ಇಷ್ಟಗಲ ಕಣ್ಣು ತೆರೆದವನು, What what do you mean Varu? Seriously? ಆ ಹುಡುಗಿಗೆ ಇಷ್ಟವಿಲ್ವಾ ಬರೋದು? ಏನೇನೋ ಹೇಳಬೇಡ ವರು, ನನಗೆ ಗೊತ್ತಿದೆ ಇಂಥ ಜನರ ಬುದ್ಧಿ. ಇಂತಹ ಸುವರ್ಣ ಅವಕಾಶವನ್ನು ಬೇಡ ಎಂದು ಹೇಳಲು ಅವಳಿಗೇನು ತಲೆ ಕೆಟ್ಟಿದೆಯಾ? What a joke ಎಂದು ಬಾಯಿ ಸೊಟ್ಟಗೆ ಮಾಡಿ ವ್ಯಂಗ್ಯ ನಗು ನಕ್ಕಿದ್ದ ಆಯುಷ್ ಆಚಾರ್ಯ. ನಾನು ಏನು ಹೇಳಿದ್ದೀನೋ ಅದು ನೂರಕ್ಕೆ ನೂರ ಒಂದು ಪರ್ಸೆಂಟ್ ನಿಜ ಆಯು. ನೀನು ಆವಾಗಲೇ ಕೇಳ್ದಲ್ಲ, ಏನು ಆ ಹುಡುಗಿ ಜೊತೆ ನಿನ್ನ ಮಾತು ಅಂತ? ಇದೇ ವಿಷಯ ಮಾತಾಡ್ತಾ ಇದ್ದಿದ್ದು ನಾವು. ರೀನಾ ಹುಡುಗಿಗೆ ವಿಷಯ ಹೇಳಿದ ತಕ್ಷಣ ನನ್ನ ಹುಡುಕಿ ಬಂದಿತ್ತು ಹುಡುಗಿ ನನಗೆ ಕನ್ವಿನ್ಸ್ ಮಾಡೋಕೆ. ಸರ್, ನನಗೆ ಈ ಫ್ಯಾಷನ್ ಲೋಕದ ಅ ಆ ಇ ಈನೂ ಗೊತ್ತಿಲ್ಲ, ನನ್ನ ಯಾಕೆ ಕರೀತಾ ಇದ್ದೀರಾ? ನನ್ನಿಂದ ನಿಮಗೆ ತೊಂದರೆಯೇ ಹೊರತು ಹೆಲ್ಪ್ ಆಗಲ್ಲ, ನಾನು ಬರಲ್ಲ ಸರ್, ಇನ್ನೊಂದು ಸಲ ಯೋಚನೆ ಮಾಡಿ ಈ ವಿಷಯದ ಬಗ್ಗೆ ಎಂದು ಗೋಗರೆಯುತ್ತಿದ್ದಳು ಹುಡುಗಿ ಎಂದಿದ್ದ ವರ್ಧನ್.
ತೆರೆದ ಬಾಯನ್ನ ಮುಚ್ಚುವುದನ್ನೇ ಮರೆತಂತಿದ್ದ ಆಯು. ವೆರಿ ಸ್ಟ್ರೇಂಜ್ ಗರ್ಲ್, ಇಂಥ ಜನರೂ ಇರ್ತಾರಾ? ಅದು ಬಡ ಜನರು ಬಂದ ಅವಕಾಶವನ್ನ ಎಂದಿಗೂ ಕೈಚೆಲ್ಲಲ್ಲ, ನೆವರ್. ಅದನ್ನು ತಮ್ಮ ಅನುಕೂಲಕ್ಕೆ ಹೇಗೆ ಬಳಸಿಕೊಳ್ಳಬೇಕು ಎಂದು ಅವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ಅಂಥದ್ದರಲ್ಲಿ ಈ ಹುಡುಗಿ ಹೀಗೆ ಹೇಳಿದಾಳೆ ಎಂದರೆ ಯಾಕೋ ನಂಬೋದು ಕಷ್ಟವೇ. ಅಥವಾ ನಾಟಕ ಮಾಡುತ್ತಿದ್ದಾಳಾ ಹುಡುಗಿ? ಯೋಚಿಸುತ್ತಲೇ ಕುಳಿತು ಬಿಟ್ಟಿದ್ದ ಆಯುಷ್.